ಗಂಗಾ ನದಿಯಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಹೋಗ್ತದೆ. ಬಿಸಿಲಾಗ ನಡ್ಕೋತ ಹೋಗಿರ್ತೀವಿ, ತಾಪ ಹೋಗ್ತದೆ. ಅಲ್ರಿ, ಮೈ ಮ್ಯಾಂದ ಹೊಲಸು ಹೋಗ್ತದೆ, ಪಾಪ ಹೋಗ್ತದೆ, ತಾಪ ಹೋಗ್ತದೆ. ಮತ್ತು ನಮ್ಮ ಬಾಯಾರಿಕೆ ಆಗಿರ್ತದಲ್ಲ, ಆ ಬಾಯಾರಿಕೆ ಹೋಗ್ತದೆ. ಒಂದು ನೀರಿಟ್ಟು ಚಲೋ ಕೆಲಸ ಮಾಡ್ತದೆ, ಪಾಪ ಕಳೀತದ, ಹೊಲಸು ತೆಗಿತದ, ಪಾಪ ಕಳೀತದ, ತಾಪ ಹೋಗ್ತದ. ಮತ್ತೊಂದು ಬಗ್ಸಿ ಕುಡಿದ್ರೆ ನಮ್ಗೊಳಗೆ ಶಾಂತ ಆಗ್ತದೆ. ಈ ಹರಿವಂತ ಒಂದು ಗಂಗಾ ನದಿ ಇಟ್ಟು ಕೆಲಸ ಮಾಡ್ತದೆ. ಒಂದು ಭೂಮಿ ಮ್ಯಾಗ ಹರಿವಂತ ನದಿ ನಮ್ಮ ಪಾಪನ್ನ, ತಾಪನ್ನ, ನಮ್ಮ ಬಾಯಾರಿಕೆಯನ್ನ ಕಳೀತದ, ಪಾಪ ಕಳೀತದ, ಸ್ವಚ್ಛ ಮಾಡ್ತದ, ಮಲಿನತೆ ಮ್ಯಾಗಿನ ಹೊಲಸು ಕಳೀತದ. ಅದರ ಭಾರತ ದೇಶದಲ್ಲಿರುವಂಥ ಸಾಧು ಸಂತರದಾರಲ್ಲ, ನಮ್ಮ ಮನುಷ್ಯನೊಳಗಿರುವಂಥ ನಮ್ಮ ಅಜ್ಞಾನವನ್ನ, ಕಾಮಕ್ರೋಧ ಅಂತಕ್ಕಂಥ ಅಜ್ಞಾನದ ಕೊಳೆಯನ್ನ ಒಳಗಿಂದ ಸ್ವಚ್ಛ ಮಾಡಿ ನಮ್ಮ ಪವಿತ್ರನ್ನಾಗಿ ಮಾಡಿ ದ ದೇವ್ರ ಮಾರ್ಗ ತೋರಿಸ್ತಾರಲ್ಲ ಸಂತರು. ಅಂದ್ರೆ ಎರಡು ನದಿ ಯಾವುದು? ಭೂಮಿ ಮ್ಯಾಗ ಹರಿಯುವಂಥದ್ದು ಒಂದು ನದಿ, ಸಂತರ ಮುಖದಿಂದ ಹರಿಯುವಂಥ ಇನ್ನೊಂದು ಜ್ಞಾನ ನದಿ. ಭೂಮಿ ಮ್ಯಾಗ ಹರಿಯುವಂಥ ನದಿ ಮ್ಯಾಗಿಂದ ಕೊಳೆ ಕಳೀತದೆ, ಸಂತರ ಮುಖದಲ್ಲಿರುವಂಥ ಜ್ಞಾನ ನಮ್ಮ ಮನುಷ್ಯನ ಹೊಲಸನ್ನು ಕಳೀತದೆ. ಅದಕ್ಕೆ ನಾವು ಸತ್ಸಂಗ ಮಾಡಬೇಕು.